Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ಸ್ವಾತಿ ವೀರು ಬರ್ತಡೇ ಮನೇಲಿ ಮಾಡ್ತಾ ಇದ್ದೀರಾ ಇಲ್ಲ ಆಚೆನಾ ಅಂತ. ಸೊ ಅದು ಈ ವ್ಲಾಗಲ್ಲಿ ನೀವು ತಿಳ್ಕೊಬೋದು. ಆ್ಯಂಡ್ ಈಗ ತಾನೇ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಅವಳಂದ್ಲು ನಂಗೊಂದು ಒಳ್ಳೆ ಸ್ಕಿನ್ ಕೇರ್ ಪ್ರಾಡಕ್ಟ್ನ ನೀನು ಸಜೆಸ್ಟ್ ಮಾಡಿಕೊಡು ಅಂತ. ನಾನಂದೆ ಇನ್ನು ಹೇಳ್ತೀನಿರು ಅಂದೆ. ಅಷ್ಟೊತ್ತಿಗೆ ಅವಳಂದ್ರು, ನಾನು ಇನ್ನೊಬ್ರನ್ನು ಕೇಳಿದೆ, ಅವರಂದರು ಡರ್ಮಟಾಲಜಿಸ್ಟ್ ಹತ್ರ ಹೋಗು ಅಂದರು, ನೀನೇನಂದ್ಯಾ ಹೇಳು ಅಂತ ನನ್ನ ಕೇಳಿದ್ಲು. ನಾನು ಅದಕ್ಕೆ ಹೇಳಿದ್ದು, ನನಗೆ ಅವಳು ಮಾತ್ರ ಅಲ್ಲ, ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ತಾನೆ ಇರ್ತೀರಾ, ಸ್ವಾತಿ ನನಗೆ ಒಂದು ಮಾಯ್ಶ್ಚರೈಸರ್ ಹೇಳಿ, ಇಲ್ಲ ನನಗೆ ಒಂದು ಸನ್ಸ್ಕ್ರೀನ್ ಹೇಳಿ ಅಂತ. ತುಂಬ ನನಗೆ ಸ್ಕಿನ್ ಕೇರ್ದ ಇದ್ರ ಬಗ್ಗೆ ಕ್ವಶನ್ಸ್ ಬರ್ತಾನೆ ಇರುತ್ತೆ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಡರ್ಮಟಾಲಜಿಸ್ಟ್ನ ಹೋಗಿ ಮೀಟ್ ಮಾಡೋದು ಕಷ್ಟ. ಯಾಕಂದರೆ ನಾನೇ ನೋಡ್ಬಿಟ್ಟಿದ್ದೀನಿ, ಈಗ ಪ್ರೆಗ್ನೆಂಟ್ ಆಗಿರ್ತಾರೆ, ಇಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಇಲ್ಲ ಕಾಲೇಜ್ಗೆ ಹೋಗ್ತಾ ಇರ್ತಾರೆ. ಈಗ ಒಂದು ಅಪಾಯಿಂಟ್ಮೆಂಟ್ ತೊಗೊಬೇಕು, ಅದಕ್ಕೊಂದು ಸಾವಿರ ರೂಪಾಯಿ ಐನೂರು ರೂಪಾಯಿ ಕಮ್ಮಿ ಅಂತೂ ಯಾವ ಡರ್ಮಟಾಲಜಿಸ್ಟು ನಿಮಗೆ ಸಿಗೋದಿಲ್ಲ. ಅದಕ್ಕೊಂದು ಸಾವಿರ ರೂಪಾಯಿ. ಆ್ಯಂಡ್ ಅವರೊಂದು ಐದಾರು ಪ್ರಾಡಕ್ಟ್ ಹೇಳ್ತಾರೆ, ಆ ಐದಾರು ಪ್ರಾಡಕ್ಟ್ಗೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಆಗೋಗುತ್ತೆ. ಅದರಲ್ಲೂ ಕಾಲೇಜ್ಗೆ ಹೋಗೋರು ಇಲ್ಲ ಕೆಲ್ಸಕ್ಕೆ ಹೋಗೋರು ಇಷ್ಟೊಂದು ದುಡ್ಡು ಕೊಡಬೇಕು ಆ್ಯಂಡ್ ಟೈಮ್ ವೇಸ್ಟು. ಸೊ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನಾನು ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು, ಕ್ಯೂರ್ ಸ್ಕಿನ್ನ ನಾನು ಒಂದು ಎರಡು ವರ್ಷದ ಹತ್ತತ್ರದಿಂದ ಯೂಸ್ ಮಾಡ್ತಾಯಿದ್ದೀನಿ. ನಾನು ಮನೇಲಿ ಫ್ರೀಯಾಗಿದ್ದಾಗ, ವೀರು ಮಲ್ಕೊಂಡಿದ್ದಾಗಲೋ ಇಲ್ಲ ನನಗೆ ಯಾವಾಗ ಫ್ರೀ ಇದೆ ಆವಾಗ ನಾನು ಕನ್ಸಲ್ಟೇಷನ್ನ ತೊಗೊತೀನಿ ಡರ್ಮಟಾಲಜಿಸ್ಟ್ ಹತ್ರ. ಅವರು ನನ್ನ ಸ್ಕಿನ್ನ ಚೆಕ್ ಮಾಡಿ ನನಗೆ ಯಾವ ಪ್ರಾಡಕ್ಟ್ ಸೂಟ್ ಆಗುತ್ತೆ ನೋಡಿ ಅದನ್ನು ಕಳಿಸ್ತಾರೆ. ನೀವು ಅನ್ಕೋಬೋದು ಸ್ವಾತಿ ಎಲ್ಲರಿಗೂ ಇದೇ ಒಂದೇ ಕಿಟ್ ಕಳಿಸ್ತಾರ ಅಂತ. ಇಲ್ಲ, ನಿಮ್ಮ ಸ್ಕಿನ್ ಟೈಪ್ ಆ್ಯಂಡ್ ನಿಮ್ಮ ಸ್ಕಿನ್ ಇಶ್ಯೂ ಏನಿರುತ್ತೆ ನೋಡಿ ಅದಕ್ಕೆ ಅವರು ಕಸ್ಟಮೈಸ್ಡ್ ಕಿಟ್ನ ನಿಮಗೆ ಕಳಿಸ್ಕೊಡ್ತಾರೆ. ಸೊ ನಾನು ಹೇಳೋದೇನೆಂದರೆ, ತುಂಬ ಕಮ್ಮಿ ಬೆಲೆಯಲ್ಲಿ ನಿಮ್ಮ ಆಚೆ ಹೋದರೆ ನಾನು ಹೇಳ್ದಂಗೆ ನಾಲ್ಕೈದು ಸಾವಿರ ಆಗುತ್ತೆ. ಬಟ್ ಕ್ಯೂರ್ ಸ್ಕಿನ್ನಲ್ಲಿ ತುಂಬ ಒಳ್ಳೆ ರಿವ್ಯೂ ಸಿಗುತ್ತೆ ನಿಮಗೆ. ಡರ್ಮಟಾಲಜಿಸ್ಟ್ ಫ್ರೀಯಾಗಿ ಸಿಗ್ತಾರೆ and monthly monthly follow up free ಆಗಿರುತ್ತೆ. And twenty four into seven ನಿಮ್ಗೆ ಏನೇ ಡೌಟ್ ಇದ್ರೆ, ಇವಾಗ ಒಂದು ಪ್ರಾಡಕ್ಟ್ ಕಳಿಸಿದ್ದಾರೆ ತೊಗೊಂಡಿರ್ತೀರ, ಅದ್ರ ಬಗ್ಗೆ ಏನೇ ಎಂಕ್ವೈರಿ ಇದ್ದರು, ಯಾವಾಗ ಹಚ್ಬೇಕು, ಈ ಥರ ನನಗೆ ಸೂಟ್ ಆಗ್ತಾಯಿಲ್ಲ, ಏನೇ ಕ್ವೆಶನ್ಸ್ ಇದ್ದರು ನೀವು ಚಾಟ್ ಮಾಡ್ಬೋದು, ಅದು ಫ್ರೀ ಆಗಿರುತ್ತೆ. ಆ್ಯಂಡ್ ಈ ಕಿಟ್ ಬಂದ್ಬಿಟ್ಟು ಬರೀ thousand four ninety nine. And screen ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಆದರೆ ಆ ಡಿಸ್ಕೌಂಟ್ ಬರೀ ನೂರು ಜನಕ್ಕೆ ಮಾತ್ರ. ನನ್ನ ಫಸ್ಟ್ ಸಬ್ಸ್ಕ್ರೈಬರ್ಸ್ ಯಾರು ಹೋಗಿ ಈ ಕಿಟ್ನ ಬೈ ಮಾಡ್ತಾರೆ ನೋಡಿ, ಅವ್ರಿಗೆ ಮಾತ್ರ ವರ್ಕ್ ಆಗೋದು. ಸೊ ಈ ಥರ ಆಫರ್ ಸಿಕ್ಕಿದಾಗ ನೀವು ಗ್ರ್ಯಾಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಕ್ಯೂರ್ ಸ್ಕಿನ್ನ. ಮನೆಯಲ್ಲೇ ಕುತ್ಕೊಂಡು ಒಂದು ಅಮೇಝಿಂಗ್ ಆಗಿರೋ ಪ್ರಾಡಕ್ಟ್ಸ್ ನೀವು ತೊಗೊಬೋದು. ನಿಮ್ಮ skin type customised and dermatologist ನಿಮಗೆ ಸಜೆಸ್ಟ್ ಮಾಡುವಂಥ ಪ್ರಾಡಕ್ಟ್. ಆ್ಯಂಡ್ ನನ್ನ ಸ್ಕಿನ್ನೇ ನೀವು ನೋಡಿರ್ಬೋದು ವ್ಲಾಗ್ಸಲ್ಲಿ, ಪ್ರೆಗ್ನೆಂಟ್ ಆದಾಗ ಹೇಗೆ ಮಾರ್ಕ್ ಇತ್ತು ಆ್ಯಂಡ್ ಈಗ ಹೇಗೆ ಹೋಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋಸ್ ಹಾಕ್ತೀನಿ, ನನಗೇ ಎಷ್ಟು ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಏನಿಲ್ಲ, ನೀವು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದ ತಕ್ಷಣ ನಿಮಗೆ ಒಂದು ಎರಡು ಫೋಟೋಸ್ ಕೇಳ್ತಾರೆ, ಏನಿದೆ ಸ್ಕಿನ್ ಇಶ್ಯೂ ಅಂತ. ಆ್ಯಂಡ್ ನಿಮ್ಗೆ ಒಂದಷ್ಟು ಕ್ವೆಶನ್ಸ್ನ ಕೇಳ್ತಾರೆ, ಥೈರಾಯ್ಡ್ ಇದೆಯಾ, ಇಲ್ಲ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀರಾ, ಈ ಥರ ಒಂದಷ್ಟು ಕ್ವೆಶನ್ಸ್ಗೆ ನೀವು ಆನ್ಸರ್ ಮಾಡಿ. ಆ್ಯಂಡ್ ನಿಮ್ಮ ಕನ್ಸರ್ನ್ ಏನಿದೆ ಅಂತ ಹೇಳಿದ್ರೆ ಸಾಕು, ಅವರು ನಿಮ್ಮ ಪ್ರಾಬ್ಲಮ್ ಏನಿದೆ ಅಂತ ನೋಡಿ ಒಂದು ಒಳ್ಳೆ CureSkin skin care ಪ್ರಾಡಕ್ಟ್ಸ್ನ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ಚೆಕ್ ಮಾಡಿ, ನೀವು ರಿಗ್ರೆಟ್ ಮಾಡೋದೇ ಇಲ್ಲ. ನನಗೆ ಎಷ್ಟು ಜನ ಹೇಳಿದ್ದಾರೆ ಗೊತ್ತಾ, ನಾನು ಈಗೇನು ಫಸ್ಟ್ ಟೈಮ್ ನಿಮ್ಗೆ ಹೇಳ್ತಾ ಇಲ್ಲ ಕ್ಯೂರ್ ಸ್ಕಿನ್ ಬಗ್ಗೆ, ನಾನು ಆಲ್ರೆಡಿ ಒಂದು ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ. ಎಷ್ಟು ಜನ ತೊಗೊಂಡು ಎಲ್ಲರೂ ಪಾಸಿಟಿವ್ ರಿವ್ಯೂಸ್ನೇ ಕೊಟ್ಟಿದ್ದಾರೆ. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಸೊ ಚೆಕ್ ಮಾಡಿ, ನಾನು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ನಿಮಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ನಾನು ಹೇಳೋದಂದರೆ ಒಂದು ಟ್ರೈ ಕೊಡಿ ಕ್ಯೂರ್ ಸ್ಕಿನ್, ಖಂಡಿತ ನೀವೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಸೊ ಅಷ್ಟೇ ಹೇಳ್ತಾ ಇವಾಗ ಒಂದು ಸ್ವಲ್ಪ ಮನೆಗೆ ಗ್ರಾಸರಿ ತರಬೇಕಿತ್ತು, ರೆಡಿ ಆಗಿಬಿಟ್ಟು ಸುನಿ ನಾಮದಾರೀಸ್ಗೆ ಹೋಗೋಣ ಬಾ ಅಂತ ಹೇಳಿದ್ದಾರೆ. ಸೊ ಹೋಗೋಣ ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗಲ್ಲಿ ಕೂಡ ನಿಮಗೆ ಒಂದು ಏನಂತೀರ ಕ್ವಶನ್ ಅಂತಲೇ ಅಂದ್ಕೊಳ್ಳಿ. ಲಾಸ್ಟ್ ಒಂದು ವಿಡಿಯೋ ವೀರು ಜೊತೆ ಮಾಡಿದಾಗ ನಾನು ಲಾಸ್ಟ್ ಎಂಡಲ್ಲಿ ಹೇಳಿದೆ, ಈ ವ್ಲಾಗ್ ಇಷ್ಟ ಆದರೆ ಒಂದು ಬ್ಲೂ ಕಲರ್ ಹಾರ್ಟ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಅಂತ, ಯಾರು ಎಂಡ್ವರೆಗೂ ನೋಡಿರ್ತೀರಾ ಅಂತ ಗೊತ್ತಾಗುತ್ತೆ ಅಂತ. ಎಷ್ಟು ಕಮೆಂಟ್ ಬಂದಿತ್ತು ಗೊತ್ತಾ, ಸಖತ್ ಖುಷಿ ಆಗೋಯ್ತು ನನಗೆ. ಸೊ ಅದಕ್ಕೇ ಈ ವ್ಲಾಗಲ್ಲಿ ಲಾಸ್ಟ್ ಎಂಡಲ್ಲಿ ಹಾಕಲ್ಲ, ಮಧ್ಯದಲ್ಲಿ ಎಲ್ಲೋ ಒಂದು ನಾನು ಒಂದು ಪುಟಾಣಿದು ಒಂದು ಹಿಂಟ್ ಕೊಡ್ತೀನಿ. ನೋಡೋಣ ನನ್ನ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಇರ್ತಾರೆ ಆ್ಯಂಡ್ ಎಷ್ಟು ಜನ ಸ್ಕಿಪ್ ಮಾಡದೆ ವೀಡಿಯೋಸ್ ನೋಡ್ತಾರೆ ಅನ್ನೋ ಒಂದು ಚಾಲೆಂಜ್ ಇದು, ಓಕೆನಾ? ಸೊ ನೋಡಿ ಆ್ಯಂಡ್ ಏನು ಕೇಳ್ಬೋದು ಅನ್ನೋದನ್ನ ಗೆಸ್ ಮಾಡಿ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಏನು Veer ತಳ್ಳು ತುಳು ಹಂಗೆ
ಏನಾಯ್ತಾ?
ನಾನು ಏನ್ ಮಾಡಿದ್ರು ಆ ಹೂ ಅನ್ನೋದಿಲ್ಲ.
ಸ್ನಾನ ಮಾಡ್ಕೊಂತೀಯಾ? ಹಾಂ, ಆಂಟಿ ಹೋಯ್ತವ್ರಲ್ಲ.
ಬಾಯ್ ಮಾಡು ಮಗ್ನೆ, ಸೇ ಬಾಯ್ ಆಂಟಿಗೆ ಬಾಯ್ ಮಾಡು.
ಬಾಯ್ ಬಾಯ್ ಮಾಡು, ಟಾಟಾ ಮಾಡು,
ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾವ.
ಟಾಟಾ ಮಾಡು,
ಮಾಡು, ಬಾಯ್ ಮಾಡು
ಮಾಡಿಕ್ಕಿಲ್ಲ.
ಕ್ಲೀನಾಗಿ ಮಾಡು ಟಾಟಾ.
ಆಂಟಿಗೆ ಬಾಯ್.
ನಾಳೆ ಕೆಲ್ಸ ಮಾಡಿಕ್ಕಿಲ್ವೇ ಅವನು? ಅಲ್ವಾ?
ಏನಾರು ಚೂರು ಕಸ ಬಿದ್ದಿದ್ರೆ
ನಾಳೆ ಕೆಲ್ಸ ಮಾಡಬೇಕು. ನಾ ಗುಡಿಸ್ತಿದಂಗೆ ಎರಡು ಬೆಳ್ಳುಳ್ಳಿ ಎತ್ಕೋ ಕಸಿನ ಬಸ್ ಡಸ್ಟ್ ಬಸ್ಸಿಗೆ ಹಾಕೋದು. ಬರ್ತೀನಿ ನಾಳೆ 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 ನಾಳೆ.
ಬಾಯ್ ಮಾಡು, ಸೇ ಬಾಯ್.
ಹ್ಮ್.
ಹಾಂ ಹೋದ ಆಂಟಿ ಬಾಯ್ ಹೇಳ್ದ, ಟಾಟಾ ಮಾಡು. ವೆರಿ ಗುಡ್, ವೆರಿ ಗುಡ್ ಬಂಗಾರಿ.
ಬಕೆಟಿಂದ
ಇವಾಗ ಬಕೆಟ್ ತಳ್ತಾನ ಅವನೇ, ಕೊಡು ಬಕೆಟ್. ಹಾಕ ಹಾಕದನ್ನ ಒಳಗೆ, ಇದನ್ನ ಒಳಗೆ ಹಾಕು ಪಿಂಕ್ ಕಲರ್ದು. ಅದೆಲ್ಲ ಮಾಡ್ಬೇಡ, ಅದೆಲ್ಲ ಮಾಡ್ಬೇಡ,
ಅದೇ ತಾಕೊಂಡಿದ್ದು.
ಹಾಕಿದ್ರೊಳಗೆ. ಹಿಂಗೆ ಯಾಕೆ ಹೋದಿದ ತಕ್ಷಣ Veeru Veeru ಕೊಡಪ್ಪ ಬಕೆಟ್ ಅಮ್ಮಂಗೆ. ಏ ಕೂಕು ಹಾಕ್ಬಾರ್ದಲ್ಲಿ, ಬೇಡ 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 ಬೇಡ, ಕೂಕು ಹಾಕು ಅಂತವನೆ.
ಕೂಕು ಹಾಕ್ಬಾರ್ದು,
ಕೊಡು ನಂಗೆ, ಕರೆಕ್ಟಾಗಿ ಕೊಡು ಮಗ್ನೆ, ಕೊಡಿ ಇಲ್ಲಿ.
ಹೊಡಿಬೇಕಿದನ್ನ.
ಇದು ಹಂಗೆ ಇಟ್ಬಿಡು, thank you. ಇದು ಹಂಗೆ ಇಟ್ಬಿಡು, ಎರಡು ವಾಶ್ಕ.
ಇರೋ, ತೊಳ್ಕೊಬತ್ತೀನಿ.
ಬೇಡ ಬೇಡ ಬೇಡ, ಇದು ನಿನ್ನ ಗಾಡಿಯಲ್ಲಿ. Where is your car? Car ಎಲ್ಲಿ ಚಿನ್ನ? ನೋ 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 ನೋ, ಬೇಡ ಮಗ್ನೆ, ಅದು ಕೂಕುದು ಕೂಕುದು ಅದು ಬಿಡು. ಕೂಕು ಹೂ ಕಚ್ಚುತ್ತೆ, ನಾನು ಬೆಡ್ ಎತ್ಕೊಂಡಿದ್ಯಾ ನೀನು ವೀರು ಅಂತ ಕಚ್ಬಿಡುತ್ತೆ.
ಆ್ಯಂಡ್ ಇವಾಗ ಅವನು ಅವನು ಹೊಸ ಸ್ವಿಂಗ್ ಕಾರಲ್ಲಿ ಆಟಾಡ್ತಾ ಇದ್ದಾನೆ. ತುಂಬ ಜನ ಇದನ್ನು ಲಿಂಕ್ ಕೇಳ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲಿ. ಇದು ಆರ್ ಫಾರ್ ರ್ಯಾಬಿಟ್ ಬ್ರ್ಯಾಂಡ್ದು, ಅಮೆಜಾನ್ನಲ್ಲಿ ತೊಗೊಂಡೆ ನಾನು. ಆಚೆಕಡೆ ಶಾಪಲ್ಲಿ ಹೋಗಿ ನೋಡಿದೆ ಈ ಥರ ಕಾರ್ನ, ಸ್ವಲ್ಪ ಕಾಸ್ಟ್ಲಿ ಹೇಳ್ತಾಯಿದ್ರು. ಆ್ಯಂಡ್ ಮೆಟೀರಿಯಲ್ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಬಟ್ ಇದು almost hundred hundred and twenty K G weight ತಡ್ಕೊಳ್ಳುತ್ತೆ. ನಾನೇ ಕೂತ್ಕೊಂಡು ಓಡಾಡ್ತಾ ಇರ್ತೀನಿ ಮನೇಲಿ. ಅದ್ರದ್ದು ವೀಡಿಯೋ ನಾನು ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಆಯಿತಾ ಇದು ಕೂತ್ಕೊಂಡು ಓಡಾಡೋಕ್ಕೆ. ಆ್ಯಂಡ್ ಅವನಿಗೂ ಇಷ್ಟ ಆಗಿದೆ, ಮ್ಯೂಸಿಕ್ ಪ್ಲೇ ಮಾಡುತ್ತೆ. ಆ್ಯಂಡ್ ತುಂಬ ಮೆಟೀರಿಯಲ್ ತುಂಬ ಗಟ್ಟಿ ಚೆನ್ನಾಗಿದೆ. ನಾನು ಇನ್ನೂ ನೋಡಿದೆ, ಒಂದು ಸಾವಿರ ರೂಪಾಯಿ ಸಾವಿರದ ಐನೂರು ರೂಪಾಯಿಗೆಲ್ಲ ಸಿಗುತ್ತೆ. ಬಟ್ ಏನಂದರೆ ವೀಲ್ ಚೆನ್ನಾಗಿರಲ್ಲ, ಮನೆ ತುಂಬ ಜರ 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 ಅಂತ ಸೌಂಡ್ ಬರ್ತಾ ಇರುತ್ತೆ. ಬಟ್ ಇದೊಂಚೂರು ಸೌಂಡ್ ಬರಲ್ಲ. ಆ್ಯಂಡ್ ಮ್ಯೂಸಿಕ್ಸ್ ಇದೆ. ಆ್ಯಂಡ್ ಮಗ್ ಮಗು ಕೂಡ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಕಲರ್ ಎಲ್ಲ ನಂಗೆ ಇಷ್ಟ ಆಯಿತು. ಹಿಂದೆ ಇದೆ ನೋಡಿ ಒಂದು ಸ್ಟ್ರಾಲರ್, ಅದು ಕೂಡ ಆರ್ ಫಾರ್ ರ್ಯಾಬಿಟ್ ಬ್ರ್ಯಾಂಡ್ದೇ. ಸೊ ಆ ಬ್ರ್ಯಾಂಡ್ ಒಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ, ಸ್ವಲ್ಪ ಪ್ರೈಸಿ ಅನ್ಸ್ಬೋದು ನಿಮಗೆ, ಬಟ್ ತುಂಬ ಒಳ್ಳೆ ಕ್ವಾಲಿಟಿ ಇರುತ್ತೆ. ಸೊ ಹಾಗಾಗಿ ಅದೇ ಬ್ರ್ಯಾಂಡು ನಾನು ತರಿಸ್ಕೊಂಡೆ ಅವ್ನ ಬರ್ತಡೇ ಗಿಫ್ಟ್ ಥರ. ನನಗೆ ಇದು ಕೊಡಿಸ್ಬೇಕಂತ ಇಷ್ಟ ಆಯಿತು. ಯಾಕಂತ ನಾನು ನೋಡಿದ್ದೀನಿ ಮಕ್ಕಳು ಒಂದು ಏಳು ವರ್ಷ ಎಂಟು ವರ್ಷ ಆದರೂ ಈ ಗಾಡೀಲಿ ಓಡಾಡ್ತಾ ಇರ್ತಾರೆ, ಒಂಥರ ಚೆನ್ನಾಗಿರುತ್ತೆ ಮನೇಲಿ ಓಡಾಡೋಕ್ಕೆ ಅಂತ. ಇದೊಂದು ನಾನು ಆರ್ಡ್ರ್ ಮಾಡಿದೆ ಅಮೆಜಾನ್ನಲ್ಲಿ. ಇದರ ಲಿಂಕ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಕೊಡ್ತೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ, ಅಮೇಝಿಂಗ್ ಆಗಿದೆ. ಆ್ಯಂಡ್ ಆವಾಗಲೇ ಹೇಳಿದೆ ಒಂದು ಹಿಂಟ್ ಕೊಡ್ತೀನಿ ಅಂತ. ಈ ಮಂತ್ ವೀರದು ಬರ್ಡೇ ಮಂತ್ ಆಗಿರೋದ್ರಿಂದ ಎಮೋಜೀಸ್ ಏನು ಕಳಿಸ್ಬೇಕು ನೀವು ಕಮೆಂಟಲ್ಲಿ ಅಂದರೆ ಒಂದು ಗಿಫ್ಟ್ ಬಾಕ್ಸ್. ಆ ಗಿಫ್ಟ್ ಬಾಕ್ಸಲ್ಲಿ ನಿಮ್ಮ ಪ್ರೀತಿ ಆಶೀರ್ವಾದನ ತುಂಬಿ ಕಮೆಂಟ್ ಸೆಕ್ಷನಲ್ಲಿ ವೀರುಗೋಸ್ಕರ ಆ ಗಿಫ್ಟ್ ಬಾಕ್ಸ್ ಎಮೋಜಿನ ಕಳಿಸಿ. ನೋಡೋಣ ಎಷ್ಟು ಜನ ಕಳಿಸ್ತೀರಾ ಆ್ಯಂಡ್ ಎಷ್ಟು ಜನ ವೀಡಿಯೋ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಓಕೆನಾ? ನಾನು ವೆಯ್ಟ್ ಮಾಡ್ತಾಯಿರ್ತೀನಿ ಎಷ್ಟು ಜನ ವೀರುಗೋಸ್ಕರ ಗಿಫ್ಟ್ ಬಾಕ್ಸ್ ಎಮೋಜೀಸ್ನ ಕಳಿಸ್ತೀರಾ ಅಂತ ನೋಡೋಣ. ಆ್ಯಂಡ್ ಆಟ ಆಡ್ತಾ ಇರ್ತಾನೆ ಆರಾಮಾಗೆ. ಆ್ಯಂಡ್ ಅವನದು ಅದೇ ಅಕ್ವೇರಿಯಂ ಒರೆಸೋದು ಒಂದು ರೀಲ್ ಹಾಕಿದ್ನಲ್ಲ, ಅದು ಫುಲ್ ವೈರಲ್ ಆಗಿಬಿಟ್ಟಿದೆ ಇನ್ಸ್ಟಾಗ್ರಾಮಲ್ಲಿ. ತುಂಬ ಜನ ಪಾಪ ಸ್ವಾತಿ ಏನು ಇಷ್ಟೊಂದು ಕೆಲಸ ಮಾಡ್ತೀರಾ, ಇನ್ನೂ ಮಗು ಅದು ಅಂತ. ಕೆಲಸ ಏನಿಲ್ಲ, ಅವ್ನು ಎಷ್ಟು ಚೆನ್ನಾಗಿ ಕೇಳ್ತಾನೆ, ಅವ್ನಿಗೆ ಎಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ ಅನ್ನೋ ಒಂದು ಇದಕ್ಕೆ ನಾನು ಅದು ಮಾಡಿದ್ದಷ್ಟೇ. ಆ್ಯಂಡ್ ಮಕ್ಳು ಏನು ಗೊತ್ತಾ, ನಾವು ಏನು ನೋಡಿ ಮಾಡ್ತಾಯಿರ್ತೀವಿ ಅದನ್ನು ನೋಡಿ ಕಲ್ತ್ಕೊಂಡಿರೋದು. ಸುನಿ ಒಂದು ಎರಡು ದಿನ ಅಕ್ವೇರಿಯಂ ಒರೆಸ್ತಾಯಿದ್ರು, ಅದನ್ನ ನೋಡಿ ಅವನು ಕಲ್ತ್ಕೊಂಡಿದ್ದಾನೆ ಅಷ್ಟೇ, ಬೇರೆ ಏನಿಲ್ಲ. ತುಂಬ ಜನ ಏನು ಹೆಂಗೆ ಹೇಳ್ಕೊಡ್ತಾ ಇದ್ದೀರಾ ಅಷ್ಟೊಂದು ಅಂತಲೂ ಕೇಳಿದ್ರು. ಏನೂ ಇಲ್ಲ, ಅವನ ಹತ್ರ ನಾವು ಮಾತಾಡ್ತೀವಿ ಅಷ್ಟೇ. ಅದರಲ್ಲೂ ನಾನು ಬರೀ ಕನ್ನಡದಲ್ಲೇ ಮಾತಾಡೋದು. ಯಾವಾಗೋ ಒಂದು ಸತಿ one one word English use ಮಾಡ್ತೀನಿ ಅಷ್ಟೇ. ನೈಂಟಿ ನೈನ್ ಪರ್ಸೆಂಟ್ ಕನ್ನಡನೇ, ಯಾಕಂದರೆ ನಮ್ಮ ಮದರ್ ಟಂಗ್ ಕನ್ನಡ. ಕನ್ನಡ ಕಲ್ತ್ಕೊಂಡ್ರೆ ಮುಂದೆ ಹೋಗ್ತಾ ಹೋಗ್ತಾ ಅವ್ನು ಇಂಗ್ಲೀಷ್ ತಾನಾಗೆ ಕಲ್ತ್ಕೊತಾನೆ ಅನ್ನೋದೊಂದು ಇಷ್ಟೇ. ಅದೊಂಥರ ಇವಾಗ ನನಗೇನೆ ಇಂಗ್ಲೀಷಲ್ಲಿ ಮಾತಾಡೋದಕ್ಕೂ ಕನ್ನಡದಲ್ಲಿ ಮಾತಾಡೋದಕ್ಕೂ ತುಂಬ ಇರುತ್ತೆ. ಆ ಕನ್ನಡದಲ್ಲಿ ಮಾತಾಡ್ತಾಯಿದ್ರೆ ಏನೋ ಹೃದಯದಿಂದನೇ ಮಾತು ಬರ್ತಾಯಿದೆ ಅಂತ ಅನಿಸುತ್ತೆ, ಅದೇ ಇಂಗ್ಲೀಷಲ್ಲಿ ಮಾತಾಡ್ತಾಯಿದ್ರೆ ತಲೆಯಿಂದ ಬರ್ತಾಯಿದೆ ಅಂತ ಅನಿಸುತ್ತೆ. ನಿಮಗೂ ಹಾಗೇನಾ ಅಂತ ಹೇಳಿ. ಆ್ಯಂಡ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಉಪ್ಮಾ ಮತ್ತು ಕೇಸರಿ ಭಾತ್ ಮಾಡಿದ್ದೆ, ಚೆನ್ನಾಗಿತ್ತು.
Veer ಎತ್ಕೊಬಾ, ಟೋಪಿ ಎತ್ಕೊಬಾ, ಅಲ್ಲಿ ಎತ್ಕೊಬಾ ಹೋಗು. ಕೋಕೋ ಕಚ್ಚುತ್ತೆ, ಹತ್ರ ಬರ್ಬೇಡ. ಬೇಡ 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 ಬೇಡ, ಕೊಡು ನಂಗೆ ಕೊಡು. Thank you. ಹ್ಞೂ ನಿಜ, ಮುಟ್ಬೇಡ ಮುಟ್ಬೇಡ, ಕುಕ್ಕು ಬೇಡ ಬೇಡ, ಕುಕ್ಕು ಟೋಪಿ ಬೇಡ ಬೇಡ, ಟೋಪಿ ಕುಕ್ಕುಗೆ. ಎದಳೆ ಮೇಲತ್ತೆ ಮೇಲತ್ತೆ ಅತ್ತೆ ಮೇಲೆ ಆತು ಹೋಯ್ತು, ಕೊಕ್ಕು ಮೇಲೆ ಹೋಯ್ತು. ಏ ಅಪ್ಪ ಬಂತು ನೋಡಲ್ಲಿ, ಅಪ್ಪಗೆ ತೋರ್ಸೋಗು ನಿಂದು ಶೂ ಬಟ್ಟೆ ಎಲ್ಲ. ಹೋಗು ಅಪ್ಪಗೆ ತೋರ್ಸಪ್ಪ ಅಲ್ಲಿ. ಎಲ್ಲಿ ಅಪ್ಪ? ಅಪ್ಪ ಬಾ, ಬಾಕ್ಲು ತಟ್ಟು ಅಪ್ಪನ ರೂಮದು. ಕರಿ ಅಪ್ಪ ಬಾ, ಕರಿ ಅಪ್ಪ ಬಾ ಅನ್. ಹೋಗೋಣ ಬೂಬು ಹೋಗೋಣ ಬಾ ಅನ್. ಕರಿ. ಟೋಪಿ ಹಾಕೋ ಮಗ್ಮೆ, ಬಿಸಿಲಿದೆ ಆಚೆ, ಕೂಡ ಹಾಕ್ತೀನಿ. ಇದು ಎತ್ಕೋ, ಕೆಳಗಿರೋದು ಎತ್ಕೋ ಎತ್ಕೋ ಕೊಡು, ಹಾಕಿದ್ರೊಳಗೆ. Very good. ಈ ಟೋಪಿ three hundred rupees, two twenty nine rupees. ಅಪ್ಪ ಬಂತು ನೋಡು, ತೋರ್ಸೋಕು ಅಪ್ಪಂಗೆ ಶೂ ತೋರ್ಸೋಕು ಹೋಗು.
ನಿನ್ ಹತ್ರ ಇದೆಯಾ ಈ ಥರ ಶೂ?
ಹ್ಞೂ
ಏ ಎಲ್ಲಿದೆ ನಿನ್ ಹತ್ರ ಇಷ್ಟು ಜನ ಇರೋ ಶೂ? ಹ್ಞೂ, ನನ್ನ ಮಗ ನೋಡಿ ಹೆಂಗೆ Hero hero.
ಆಯ್ತು. ಹಾಂ, ಹಣೆ ಬರೋದು ಕೇಳ್ಕೊ ಬಂದವನೆ.
ಹಾಂ
ಅವ್ನು ಕೇಳ್ಕೊ ಬಂದವನೆ.
ಹಾಂ
ಅವ್ನು ಕೇಳ್ಕೊ ಬಂದಿದ್ದು.
ಎತ್ಕೋನ ನೋಡ್ರಿ. ಇದು ಸುನಿ, ಇದು ಸುನಿ ಮಿನಿ ವರ್ಷನ್. ಶೂ ನೋಡಪ್ಪ, ಹೀರೋ ಹೀರೋ ಥರ ಇದೆ ಇದು. ಬಿದ್ದಲ್ಲಿ ತಲೆ ದಣ್ಣ ಹೊಡಿತು, ಬಿದ್ದಿಲ್ಲ ಕೂತ್ಕೊಂಡ. ಎಲ್ಲ ನೋಡು ವೀರು, ವೀರು ಅವ್ನು ನಿನ್ನ ಕೈಯಲ್ಲಿ ದಾರ ಇದೆಯಲ್ಲ ಅದನ್ನ ನೋಡ್ತಾವನೆ, ದಾರ ಬಂದ್ಬಿಟ್ಟಿದೆ ಅಂತ. ಹೋಗೋಣ ಹೋಗೋಣ ನೋಡಿ. Veeru bye, say bye.
ಪಾಪು
ನಾನು ಹೋಗ್ತೀನಿ, ಬಾಯ್ ಬಾಯ್ ಬಾಯ್. ಓಯ್ ಬಾಯ್. ಬಲ್ಲ ಹುಷಾರು.
ಆ್ಯಂಡ್ ವೀರುನ ನಾವು ಅಮ್ಮನ ಮನೇಲಿ ಬಿಟ್ಬಿಟ್ಟು ನಾವು ನಾಮದಾರೇಸಿಗೆ ಬಂದ್ವಿ. ಇಲ್ಲಿ ಚೆನ್ನಾಗಿರುತ್ತೆ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಫ್ರೆಶ್ ಆಗಿರುತ್ತೆ. ನನಗೆ ಮೇಯ್ನಾಗೆ ಅವಕಾಡೋ ಬಟರ್ ಫ್ರೂಟ್ ಬೇಕಿತ್ತು ಅವನಿಗೆ. ಬೇರೆ ಮಾಮೂಲಿ ತರಕಾರಿ ಅಂಗಡಿಗೆ ಹೋದರೆ ಒಂದೊಂದು ಸತಿ ಸಿಗುತ್ತೆ, ಒಂದೊಂದು ಸತಿ ಸಿಗೋಲ್ಲ. ಬಟ್ ಇಲ್ಲಿ ನೀವು ಪ್ರತಿ ಸತಿ ಬಂದಾಗೂ ಸಿಗುತ್ತೆ ಅಂದ್ಬಿಟ್ಟು ಒಂದಷ್ಟು ಐಟಮ್ಸ್ ತೊಗೊಂಡು ಬಂದ್ವಿ. ಆ್ಯಂಡ್ ಇವಾಗ ಸುನಿ ಅವ್ರ ಅಕ್ಕ ಮತ್ತು ರಾಣಿ ಅಕ್ಕ ಇಬ್ಬರು ಸೇರಿ ವೀರುಗೆ ಮಸಾಜ್ ಮಾಡ್ತಾಯಿದ್ದಾರೆ. ತುಂಬ ಜನ ಹೇಳಿದ್ರಿ ಸ್ವಾತಿ ಚೆನ್ನಾಗಿ ಕಾಲು ತಿಕ್ಕಿಸಿ ಅಂತ, ತಿಕ್ಕಿಸ್ತಾ ಇದ್ದೀನಿ. ಆ್ಯಂಡ್ ಡಾಕ್ಟ್ರ್ ಹತ್ರನೇ ತೋರಿಸಿದ್ವಿ. ಡಾಕ್ಟ್ರ್ ಹೇಳಿದ್ರು ಅದೆಲ್ಲ ಕಾಮನ್, ಒಂದೂವರೆ ಎರಡು ವರ್ಷ ಆಗ್ತಾ ನಡೀತಾ ನಡೀತಾ ಸರಿ ಹೋಗುತ್ತೆ ಅಂತ. ಒಂದು ಅವನಂದರೆ ಇವಾಗ ಹೆಜ್ಜೆ ಆಗ್ತಾ ಇದ್ದಾನೆ, ಅವ್ನು ಬೇಗ ನಡೀತಾ ಇದ್ದಾನೆ. ಅವನು ಒಂಬತ್ತು ತಿಂಗಳಿಗೆಲ್ಲ ಅವನು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ, ಒಂಬತ್ತು ಹತ್ತು ತಿಂಗಳಿಗೇನೆ. ಸೊ ಬೇಗನೆ ನಡೀತಾ ಇದ್ದಾನಲ್ವ, ಸೊ ಏನೂ ತೊಂದರೆ ಇಲ್ಲ. ಆ್ಯಂಡ್ ಪಾಪ ಇಡೀ ದಿನ ಓಡಾಡ್ತಾನೆ, ಅದಕ್ಕೂ ಕಾಲು ನೋವು ಇರುತ್ತೆ ಅಂದ್ಬಿಟ್ಟು ಅವರು ಬಂದಾಗೆಲ್ಲ ಪಾಪ ಮಸಾಜ್ ಮಾಡಿ ಕೊಡ್ತಾರೆ. ಅವ್ನು ಮಾಡಿಸ್ಕೊಳ್ಳಲ್ಲ, ಸ್ವಲ್ಪ ನಾವು ಹಂಗೆ ಹಿಂಗೆ ಇದು ಮಾಡಿಸಿ ಮಾಡಿಸ್ತೀವಿ. ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ತಾಯಿದ್ರು. ತುಂಬ ಜನ ಕನ್ಸರ್ನಿಂದ ಹೇಳಿದ್ದೀರಾ ಅಂತ ನನಗೂ ಗೊತ್ತು, thank you. ಏನೂ ಇಲ್ಲ, ಅದು ಹೋಗ್ತಾ ಹೋಗ್ತಾ ಒಂದೂವರೆ ಎರಡು ವರ್ಷ ಆಗ್ತಿದ್ದಂಗೆ ಅವನು ಮಕ್ಳ ಕಾಲಲ್ಲ ಒಬ್ಬರು ನಾನು ಎಷ್ಟೊಂದು ಜನ ನೋಡಿದ್ದೀನಿ ಒಂಥರ ನಡೆಯೋದೆಲ್ಲ ಮಾಡ್ತಾರೆ. ಏನಿಲ್ಲ, ಅದು ಇವಾಗ ನಡೆಯೋದು ಕಲಿತಾ ಇರ್ತಾರಲ್ವ, ಆ ರೀಸನ್ಗಷ್ಟೇ. ಆ್ಯಂಡ್ ಅವನಿಗೂ ಅವ್ನ ವೆಯ್ಟ್ ಗೇನೇ ಅಷ್ಟೇನು ಆಗ್ತಾಯಿಲ್ಲ, ಏನೋ ಅಂತ ಗೊತ್ತಿಲ್ಲ. ನಾನು ಏನೇನೋ ಟ್ರೈ ಮಾಡ್ತಾಯಿದ್ದೀನಿ, ಒಂದೊಂದು ಮಕ್ಳು ಹಾಗೆ ಅನಿಸುತ್ತೆ. ಡಾಕ್ಟ್ರ್ ಅಂತ ಇದ್ರು, ಅವನು ತುಂಬ ಆ್ಯಕ್ಟಿವ್ ಆಗಿದ್ದಾನೆ, ನೀವು ವೆಯ್ಟ್ ಗೇನ್ ವೆಯ್ಟ್ ಗೇನ್ ಅನ್ಬೇಡಿ, ನೀವು ಆರಾಮಾಗಿರಿ ಅಂತ ನಮ್ಮ ಡಾಕ್ಟ್ರು ಕೂಡ ಹೇಳ್ತಾಯಿದ್ರು. ಸುನಿ ಕೂಡ ಹೇಳ್ತಾರೆ, ಹಿಂಗೆ ಇರಬೇಕು, ತುಂಬ ದಪ್ಪ ಇದ್ದರೆ ಅಲ್ಲ, ಅವನು ಆ್ಯಕ್ಟಿವ್ ಆಗಿದ್ದಾನೆ ಅದನ್ನು ನೋಡು ನೀನು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಸೊ ನಾನು ಏನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ನನಗೇನಂದರೆ ಮಕ್ಕಳು ಚಪ್ ಚಬ್ಬಿಯಾಗಿರಬೇಕು, ಗುಂಡು ಗುಂಡಿಗಿರಬೇಕು ಅಂತ ಸಖತ್ ಆಸೆ. ವೀರನ ಒಂದ್ಸತಿ ಲೈಫಲ್ಲಿ ನೋಡಬೇಕು, ಫುಲ್ಲು ಗುಂಡು ಗುಂಡಿಗೆ ಹೆಂಗೆ ಕಾಣಿಸ್ತಾನೆ ಅಂತ ಅಷ್ಟೇ. ಆ್ಯಂಡ್ ನಮ್ಮನೆ ಒಂದಷ್ಟು ಪಾರ್ಸೆಲ್ ಬಂದಿರುತ್ತೆ. ಸ್ಯಾಟರ್ ಸಂಡೇ ಸಂಡೇ ನಮ್ಮ ಮನೆ ಹತ್ರ ಈ ಡ್ರೈ ಕಸದವ್ರು ಬರ್ತಾರೆ. And weekly two three times ಬರ್ತಾರೆ. ಸಂಡೇ ಟೈಮ್ ನಾವೇನು ಮಾಡ್ತೀವಿ ಅಂದರೆ ಈ ಥರ ರಟ್ಟು ಬಂದಿರೋ ಪ್ಯಾಕೇಜಸ್ ಬಾಕ್ಸು ಅದೆಲ್ಲನೂ ಡಿಸ್ಪೋಸ್ ಮಾಡಿಬಿಡ್ತೀವಿ. ಯಾಕಂದರೆ ಸುನೀನು ಫ್ರೀ ಆಗಿರ್ತಾರೆ, ಆ ಡೇಗೆ ಫುಲ್ಲು ಎಲ್ಲ ಸಾರ್ಟ್ ಮಾಡ್ಕೊಬೋದು ಅಂತ ಎಲ್ಲ ತಂದು ಇಲ್ಲಿಕ್ಕಿರ್ತೀನಿ. ಒಂದಷ್ಟು ಆಚೆ ಕಡೆ ಹಾಲಲ್ಲಿರೋ ನಮ್ಮ ಶೂ ಸ್ಟ್ಯಾಂಡ್ ಮೇಲೆ ಕೂಡ ಇರುತ್ತೆ. ಬಟ್ ಎಲ್ಲನೂ ಓಪನ್ ಮಾಡ್ತಾಯಿದ್ವಿ. ಆಂಟಿ ಕೂಡ ಬಂದಿದ್ದರು, ಅವ್ರ ಪಾಡ್ಗೆ ಅವರು ಕೆಲಸ ಮಾಡಿಕೊಡ್ತಾ ಇರ್ತಾರೆ. ನಾನು Veer ಎಲ್ಲ ನಿಂತಿದ್ವಿ. ಆ್ಯಂಡ್ ನೀವು ಅಬ್ಸರ್ವ್ ಮಾಡ್ಬೋದು, ಅವನಿಗೆ ನಾನು ಕ್ಲಾತ್ ಡೈಪರ್ ಹಾಕಿರ್ತೀನಿ. ಅವನಿಗೆ ನೈಟ್ ಇಲ್ಲ ಆಚೆ ಹೋಗ್ತಾ ಇದ್ದೀವಿ ಅಂದರೆ ಮಾತ್ರ ನಾನು ನಾರ್ಮಲ್ ಡೈಪರ್ ಯೂಸ್ ಮಾಡೋದು, ಇಲ್ಲಾಂದರೆ ನಾನು ಕ್ಲಾತ್ ಡೈಪರೇ ಹಾಕ್ತೀನಿ. ಒಳ್ಳೇದು. ಇನ್ನು ಸಮ್ಮರ್ ಬರ್ತಾಯಿದೆಯಲ್ಲ, ಅವನನ್ನು ಬರೀ ಒಂದು ಚಡ್ಡಿ ಬನಿನಲ್ಲೇ ನಿಲ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬಟ್ಟೆಗಳೇ ಶಾಪಿಂಗ್ ಮಾಡಿಲ್ಲ ಅವ್ನಿಗೆ ಹೇಳಬೇಕು ಅಂದರೆ ನಾನು, ಯಾಕಂದರೆ ಎಷ್ಟೊಂದು ಬಟ್ಟೆ ಚಿಕ್ಕದಾಗ್ತಾಯಿದೆ. ಸೊ ಇನ್ನು ಸಮ್ಮರಲ್ಲಿ ಏನಕ್ಕೆ ಹಿಂಸೆ ಮಾಡಬಾರ್ದು ಮಕ್ಕಳಿಗೆ. ಒಂದು ಒಂದು ಐದಾರು ಬನೀನ್ ತರಿಸ್ಬಿಟ್ಟು ಈ ಥರ ಕ್ಲಾತ್ ಡೈಪರ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಮುಗೀತು. ಈ ಥರ ಒಂದಷ್ಟು ಐಟಮ್ ತರಿಸಿದ್ದೆ. ಎಗ್ ಬಾಯ್ಲರ್ ನಾನು ಆವಾಗ ಮುಂಚೆನೇ ನಿಮಗೆ ವೀಡಿಯೋದಲ್ಲಿ ತೋರಿಸಿದ್ದೆ. ಅದು ಅದು ಒಂದು ಸ್ವಲ್ಪ ಏನೋ ಇದಾಗಿತ್ತು, ಹಾಗಾಗಿ ಮತ್ತೆ ಬೇರೆ ತರಿಸ್ಕೊಂಡೆ. ಅದು ಚೆನ್ನಾಗಿದೆ. ಆ್ಯಂಡ್ ಸುನಿಗೆ ಸನ್ರೈಸ್ ಕಾಫಿ ಪೌಡರ್ ಬೇಕಿತ್ತು, ಅದನ್ನು ತರಿಸ್ಕೊಂಡ್ವಿ ನೆಸ್ಕೆಫೆ. ಆಮೇಲೆ ಏನಂದರೆ ನಮ್ಮ ಮನೇಲಿ ಕ್ವಿಲ್ಟ್ ಎಲ್ಲ ದಪ್ಪ ದಪ್ಪದಿರುತ್ತೆ ಆಯಿತಾ, ಅದನ್ನೆಲ್ಲ ಈ ಕಬೋರ್ಡಲ್ಲಿ ಇಟ್ಟರೆ ಅರ್ಧ ಜಾಗ ಅದೇ ತೊಗೊಂಡ್ಬಿಡುತ್ತೆ. ಹಾಗಾಗಿ ನಾವು ಅದಕ್ಕೆ ಸ್ಪೇಸ್ ಸೇವರ್ ಅಂತ ಒಂದು ಬರುತ್ತೆ, ಇವಾಗೆಲ್ಲರೂ ಟ್ರಿಪ್ ಹೋಗೋರು ಇದನ್ನು ಯೂಸ್ ಮಾಡೋದಕ್ಕೆ ತೊಗೊಬೋದು. ಆ ಥರದ್ದು ಕೂಡ ನಾನು ಆರ್ಡ್ರ್ ಮಾಡಿದ್ದೆ. ಎಲ್ಲ ಕ್ವಿಲ್ಟು ಬೆಡ್ಶೀಟು ಎಲ್ಲ ಹಾಕಿ ಇಡೋಕ್ಕೆ ಸ್ಪೇಸ್ ಸ್ವಲ್ಪ ಉಳಿಯೋ ಥರ ಆಗುತ್ತೆ ಅನ್ನೋ ರೀಸನ್ಗೆ ಅಷ್ಟೇ. ಸೊ ಎಲ್ಲ ಒಂದೊಂದೇ ಓಪನ್ ಮಾಡ್ತಾಯಿದ್ವಿ. ಆ್ಯಂಡ್ ಇವನು ಸಖತ್ತು ಕಿತಾಪತಿ, ಒಂದೊಂದು ಸತಿ ಸುಮ್ಮನೆ ಇರಲ್ಲ, ಎಲ್ಲ ಎಳಿತಾ ಇರ್ತಾನೆ. ಆ್ಯಂಡ್ ನಾವೇನಾದ್ರು ಒಂಚೂರು ಮಿಸ್ ಆದರೆ ಬಾಲ್ಕನಿಗೆ ಹೋಗ್ಬಿಟ್ಟು ಬಾಗ್ಲಾಕೊಂಡ್ಬಿಡ್ತಾನೆ. ಸೊ ಆ ಥರ ಒಂದಷ್ಟು ನನಗೆ ಬೇಕಾಗಿರೋ ಐಟಮ್ಸು, ಒಂದಷ್ಟು ಕೊಲಾಬ್ರೇಷನ್ ಕಳಿಸಿರೋ ಐಟಮ್ಸು ಅದೆಲ್ಲನೂ ನಾನು ಓಪನ್ ಮಾಡಿ ಎತ್ತಿ ಇಟ್ಕೊತಾ ಇದ್ದೆ. ನೋಡ್ತಾ ಇರ್ಬೋದು, ಪ್ರತಿ ವೀಕು ಮನೆ ತುಂಬ ಇರುತ್ತೆ ಬಾಕ್ಸು. ನಾನು ಒಂದೊಂದ್ಸತಿ ನಿಜವಾಗ್ಲೂ ಗ್ರೇಟ್ಫುಲ್ ಅನಿಸುತ್ತೆ. ಆ್ಯಂಡ್ ನೀವು ತುಂಬ ಜನ ಗಿವ್ ಅವೇ ಕೇಳ್ತಾ ಇದ್ದೀರಾ, ನಾನು ಫುಲ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು, ಆ ಥರ ಗಿವ್ ಅವೇ ಮಾಡ್ತೀನಿ. ವೆಯ್ಟ್ ಮಾಡ್ತಾಯಿರಿ ಆ್ಯಂಡ್ ನೋಡ್ತಾಯಿರಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ದು, ನನ್ನ ಚಾನಲ್ದು. ಸೊ ಖಂಡಿತ ಗಿವ್ ಅವೇ ಕೊಡ್ತೀನಿ. ಒಬ್ರೊಬ್ರಿಗೆ ಒಂದಲ್ಲ ಎರಡೆರಡು ಪ್ರಾಡಕ್ಟ್, ಮೂರು ಮೂರು ಪ್ರಾಡಕ್ಟ್ ಕೊಡೋ ಪ್ಲ್ಯಾನ್ ಇದೆ. ನಿಮಗೆ ಬೇಕಾಗಿರೋ ಅಂಥ ಯೂಸ್ ಆಗುವಂಥ ಪ್ರಾಡಕ್ಟ್ಸ್ನೇ ನಾನು ಕಳಿಸ್ತೀನಿ. ಪ್ಲ್ಯಾನ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ವೀರು ಬರ್ಡೇ ಎಲ್ಲ ಆಗಲಿ ಅನ್ನೋ ಒಂದು ರೀಸನ್ಗೆ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ತಲುಪೋ ರೀತಿಲಿ ನಾನು ಗಿವ್ ಅವೇ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ. ತುಂಬ ಜನ ಅಂತೀರ ಸ್ವಾತಿ ಗಿವ್ ಅವೇ ಮಾಡಿ ನೀವು ಅಂತ. ಸೊ ವೆಯ್ಟ್ ಮಾಡ್ತಾಯಿರಿ, ನಾನು ಖಂಡಿತ ಗಿವ್ ಅವೇ ಮಾಡ್ತೀನಿ. ಆ್ಯಂಡ್ ವೀರುದು ಸೋಪ್ ಕೂಡ ಖಾಲಿಯಾಗಿತ್ತು, ಟೆಡಿ ಬಾರ್ ಸೋಪು. ಸೊ ಅದನ್ನು ಕೂಡ ಆರ್ಡರ್ ಮಾಡ್ಕೊಂಡಿದ್ದೆ. ಎಲ್ಲ ನಾನು ಏನಾದರೂ ಬೇಕಂದರೆ ಕ್ವಿಕ್ಕಾಗೇ ಸಿಗುತ್ತೆ ಅನ್ನೋ ರೀಸನ್ಗೆ ಅಮೆಜಾನ್ನಲ್ಲಿ ಮಾಡ್ಕೊಂಡಿರ್ತೀನಿ, ಬೇಗ ಬರುತ್ತೆ ಡೆಲಿವರಿ ಅನ್ನೋ ಒಂದು ರೀಸನ್ಗೆ. ಆ್ಯಂಡ್ ಇವನು ನೋಡ್ಕೊತಾನೇ ಇರಬೇಕು, ಒಂಚೂರು ಮಿಸ್ ಆದರೆ ಬಾಗ್ಲಾಕ್ಬಿಡೋದು, ಆಮೇಲೆ ಎಲ್ಲರೂ ಹೋಗೋದು, ಕೂಕೋತ್ರ ಹೋಗೋದು, ಇದೆಲ್ಲ ಮಾಡ್ತಾ ಇರ್ತಾನೆ ಸ್ವಲ್ಪ. ಸೊ ಒಂದು ಕಣ್ಣು ಆ ಕಡೆ ಇಟ್ಟೇ ಇಟ್ಟಿರ್ತೀನಿ. ಆ್ಯಂಡ್ ಬಿದ್ದುಬಿಟ್ಟು ಏನಾದ್ರು ಮಾಡ್ಕೊಂಬಿಡ್ತಾನೆ ಅನ್ನೋದು ಇನ್ನೊಂದು ನನಗೆ ಭಯ. ಯಾಕಂದರೆ ನಾವು ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರು ಮಕ್ಕಳು ಕಣ್ಮುಚ್ಕೊಂಡ್ಬಿಡೋಷ್ಟಕ್ಕೆ ಏನಾದ್ರು ಮಾಡ್ಕೊಂಬಿಟ್ಟಿರ್ತಾರೆ. ಆ ರೀಸನ್ಗೆ ಇವನು ಅಷ್ಟೇ ಬೀಳ್ತಾ ಇರ್ತಾನೆ, ಎದ್ದೊಳ್ತಾ ಇರ್ತಾನೆ, ತಲೆ ಹೊಡ್ಕೋತಾ ಇರ್ತಾನೆ, ಮಾಡ್ತಾನೆ ಇರ್ತಾನೆ ಈ ಥರ. ನಾನು ಆದಷ್ಟು ನೋಡ್ಕೊತಾ ಇರ್ತೀನಿ. ಎಲ್ಲೋ ಒಂಚೂರು ಹಿಂಗೆ ಮಿಸ್ ಆಗಿ ಕೈ ಜಾರಿ ಕಾಲು ಜಾರಿ ಏನಾರು ಆಗ್ಬಿಡುತ್ತೆ ಅನ್ನೋ ಒಂದು ಭಯ. ಅವನಿಗಿದೆಯೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಸಖತ್ ಭಯ ಇದೆ. ಒಂಚೂರು ಏನಾದರೆ ನನಗೆ ತಡ್ಕೊಳಕ್ಕಾಗಲ್ಲ, ಇನ್ನು ಅವ್ನಿಗೇನಾರು ಆಗ್ಬಿಟ್ಟಿದೆ ಅಂದರೆ ಯಪ್ಪ ಮಗು ಅದು ಹೆಂಗೋ ಏನೋ ಅನ್ನೋ ಭಯ ನನಗೆ ಜಾಸ್ತಿ. ಬಟ್ ಸುನಿ ಹಂಗಲ್ಲ, ಏ ಬಿದ್ದು ಎದ್ದೊಳ್ಳಿ ಏನಾಗಲ್ಲ, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಎಷ್ಟು ಬಿದ್ದಿದ್ದೀವಿ ಗೊತ್ತಾ, ನನ್ನ ಕೈ ಕಾಲಲ್ಲೆಲ್ಲ ಎಷ್ಟು ಮಾರ್ಕಿದೆ ಗೊತ್ತಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಬಟ್ ನನಗೆ ಸಖತ್ ಭಯ. ನೀವು ಯಾವ ಥರ ಫುಲ್ ಸೆನ್ಸಿಟಿವಾ ಇಲ್ಲ ಫುಲ್ ರಫ್ ಆ್ಯಂಡ್ ಟಫಾ, ಯಾವ ಥರ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಬಾಕ್ಸಸ್ ಎಲ್ಲ ತೆಗಿಯೋದು ಇನ್ನೂ ಮುಗ್ದಿಲ್ಲ, ಬೇಜಾನಿರುತ್ತೆ. ನಾನು ಸುಮ್ಮನೆ ಒಂದು ಗ್ಲಿಮ್ಸ್ ತೋರಿಸ್ತಾ ಇರೋದು, ನಾನು ಆದಷ್ಟು ತೋರಿಸಲ್ಲ ಯಾವತ್ತೂ ನಿಮಗೆ ಏನು ಎಷ್ಟು ಪ್ಯಾಕೇಜ್ ಬರುತ್ತೆ ಏನು ಅಂತೆಲ್ಲ ತೋರಿಸಿರಲ್ಲ. ಬಟ್ ಇವತ್ತು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ, ಸರಿ ಅಂತ ತೋರಿಸ್ತೇವೆ ನೋಡಿ. ಆಂಟಿ ಮ್ಯಾಟ್ ಹಾಕೋಕ್ಕೆ ಅಂತ ಬಂದಿದ್ದಾರೆ, ಬಟ್ ಇವನು ಮ್ಯಾಟೇ ಎತ್ಕೊಂಡು ವಾಪಸ್ ಬರ್ತಾ ಇದ್ದಾನೆ. ಆ ಆಂಟಿನೂ ಅಷ್ಟೇ ಫುಲ್ಲು ವೀರು ಹತ್ರ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಇವನು ಅಷ್ಟೇ, ಅವ್ರು ಬಂದಿದ ತಕ್ಷಣ ಬಾ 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 ಅಂದ್ಕೊಂಡು ಅವ್ರ ಹಿಂದೆನೇ ಓಡೋ ಓಡಾಡ್ತಾ ಇರ್ತಾನೆ. ಅವ್ರು ಹೋಗುವಾಗ ಎಷ್ಟು ಚೆನ್ನಾಗಿ ಬಾಯ್ ಹೇಳಿ ಕಲಿಸ್ ಕಳಿಸ್ತಾನೆ. ಸೊ ಒಂಥರ ಕ್ಯೂಟಾಗೆ ಚೆನ್ನಾಗಿ ಡೈಲಿ ನೋಡ್ತಾನಲ್ಲ, ಒಂಥರ ಅವನಿಗೂ ಖುಷಿ. ಅವನ ಅಜ್ಜಿ ಥರ ಮಾತಾಡ್ಸ್ಕೊಂಡಿರ್ತಾನೆ. ಆ್ಯಂಡ್ ಪಿಂಕ್ ಸಾಲ್ಟ್ ಕೂಡ ಆರ್ಡ್ರ್ ಮಾಡಿದರು ಸುನಿ. ಇದು ದೃಷ್ಟಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಏನಕ್ಕಾರು ಅವರದ್ದು ಆರ್ಡ್ರ್ ಮಾಡ್ಕೊಂಡಿರೋದು, ಇಲ್ಲ ಏನಾದರೂ.
ಕಾಲು ನೋವು ಆ ಥರ ಇರುವಾಗ ಯೂಸ್ ಮಾಡ್ತಾರೆ ಅನಿಸುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ, ನಾನು ಆರ್ಡ್ರ್ ಮಾಡಿರಲಿಲ್ಲ ಅದು. ಇನ್ನು ಮಿಕ್ಕಿದೆಲ್ಲ ಒಂದಷ್ಟು ನಂದು ಪ್ಯಾಕೇಜಸ್ಸು. ಸೊ ಈ ರೂಮಲ್ಲಿ ಇದ್ದಿದ್ದ ಬೆಡ್ನ ನಾವು Veeru ರೂಮ್ಗೆ ಹಾಕಿರೋದ್ರಿಂದ ಈ ರೂಮಲ್ಲಿ ಜಾಗ ತುಂಬ ಇದೆ ಅಂತ ಅನಿಸುತ್ತೆ. ಆ್ಯಂಡ್ ಇದೆ ನೋಡಿ, ಇದರೊಳಗಡೆ ನಾನು ಇವಾಗ ಒಂದು ಫ್ಲೋರ್ ಮ್ಯಾಟ್ ಅಂತಲೇ ಹೇಳ್ಬೋದು, ಒಂಥರ ಕುಷನ್ದಿತ್ತು ನಮ್ಮ ಮನೇಲಿ, ಅದೇ ನಾವು ಅಷ್ಟು ಯೂಸ್ ಮಾಡ್ತಾ ಇರಲಿಲ್ಲ. ಸರಿ, ಅದನ್ನು ಈ ಥರ ಬ್ಯಾಗಲ್ಲಿ ಹಾಕ್ಬಿಟ್ಟು ನಾವು ಮೇಲೆಲ್ಲಾದರೂ ಎತ್ತಿಡೋಣ ಅಂದ್ಬಿಟ್ಟು ನೋಡ್ತಾಯಿದ್ವಿ. ನೋಡಿ, ಆಚೆ ಹೋಗ್ಬಿಟ್ಟು ಬಾಗ್ಲು ಹಾಕ್ಕೊಳ್ಳೋದು ಮಕ್ಳು ಹಿಂಗೆ. ಆಚೆ ಎಲ್ಲ ಗಿಡ ಹಾಕಿದ್ದೀನಿ, ಆ ಗಿಡಗಳನ್ನೂ ಅಷ್ಟೇ ಎಲ್ಲ ಸಾರ್ಟ್ ಔಟ್ ಮಾಡಬೇಕು. ಎಷ್ಟೊಂದು ದಿನದಿಂದ ಮಾಡೋಣ ಮಾಡೋಣ ಅನ್ಕೊತೀನಿ, ಟೈಮೇ ಸಾಕ್ತಾಯಿಲ್ಲ. ಯಾವಾಗ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. ಅದನ್ನು ಎಷ್ಟು ದಿವಸದಿಂದ ಡಿಲೇ ಮಾಡ್ತಾ ಇರೋದು ಗೊತ್ತಾ. ಗೊಬ್ಬರ ಅದೆಲ್ಲ ತಂದಿಕ್ಕಿದ್ದೀನಿ, ಬಟ್ ರೀಪಾಟಿಂಗ್ ಮಾಡೋದು ಆ್ಯಂಡ್ ಗಿಡಗಳನ್ನೆಲ್ಲ ಮಾಡಬೇಕು, ಬಾಲ್ಕನಿ ಮೇಕ್ ಓವರ್ ಮಾಡಬೇಕು ಮಾಡಬೇಕು ಅಂದ್ಕೊತೀನಿ, ಬಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡೋಣ, ಆದಷ್ಟು ಬೇಗ ಮಾಡ್ತೀನಿ. ಆ್ಯಂಡ್ ಈ ಕ್ಲಿಪ್ಪಿಂಗ್ ತೊಗೊಂಡಿದ್ದು ಬಂದ್ಬಿಟ್ಟು ಅವನಿಗೆ ಸ್ವಿಂಗ್ ಕಾರ್ ಡೆಲಿವರಿ ಆಯ್ತಲ್ಲ ಅವತ್ತಿನ ದಿನ ಸುನಿ ಅದನ್ನ ಓಪನ್ ಮಾಡಿ ಎಲ್ಲ ಅಸೆಂಬಲ್ ಮಾಡಿದ್ನ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬಟ್ ಇವಾಗ ಏನು ಮ್ಯಾಟರ್ ಅಂದರೆ, Veeru ಬರ್ಡೇ ವಿಷಯನ ಹೇಳ್ತೀನಿ ಅಂತ ಹೇಳಿದ್ದೆ. Veeru ಬರ್ಡೇನ ಮನೇಲೇ ಮಾಡೋಣ, ಲಾಸ್ಟ್ ಮೂಮೆಂಟಲ್ಲಿ ಏನು ಈಗ ಒಂಬತ್ತು ತಿಂಗಳಲ್ಲಿ ಅವನಿಗೆ ನಾಮಕರಣ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ವಿ, ಮನೆಯಲ್ಲೇ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನನಗೇನಂದರೆ ಫಸ್ಟ್ ಇಯರ್ ಬರ್ಡೇ ಎರಡು ವರ್ಷ ಮೂರು ವರ್ಷದಲ್ಲೆಲ್ಲ ಮನೇಲೇ ಮಾಡ್ಬೋದು, ಚಿಕ್ಕದಾಗಾದರೂ ಸರಿ ಚೆನ್ನಾಗಿ ಮಾಡಬೇಕು ಒಂದು ಸ್ವಲ್ಪ. ಫಸ್ಟ್ ಇಯರ್ ಬರ್ಡೇ ಅಂದರೆ ಒಂಥರ ಅದು ನೆನಪಿಗೆ ಚೆನ್ನಾಗಿರುತ್ತೆ ಅಲ್ವಾ, ಒಂದು ವರ್ಷದ್ದು ಚೆನ್ನಾಗಿ ಮಾಡಬೇಕು ಅಂತ ಕೇಳ್ತಾಯಿದ್ದೆ. ಸರಿ ಆಯಿತು, ಸುನೀನು ಡಿಸೈಡ್ ಮಾಡಿ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ತ್ರೀ ಫೋರ್ ಕಿಲೋಮೀಟರ್ಸಲ್ಲಿ ಒಂದು ಪ್ಲೇಸ್ ನೋಡ್ಕೊಂಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ, ಓಪನ್ ಸ್ಪೇಸ್. ಅಲ್ಲಿ Veeruದು ಬರ್ಡೇ ಮಾಡೋಣ ಅಂತ ಸಂಜೆ ಈವೆಂಟ್ ಮಾಡೋಣ, ಒಂದು ಬರ್ಡೇ ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಪ್ಪತ್ತೈದನೇ ತಾರೀಕು ಅಂತ ಅಂದ್ಕೊಂಡಿದ್ದೀವಿ. ಇಪ್ಪತ್ತೆರಡನೇ ತಾರೀಕು ಅವ್ನು ಹುಟ್ಟಿದ್ದು, ಅವತ್ತಿನ ದಿನ ಟೆಂಪಲ್ಗೆಲ್ಲರೂ ಹೋಗಿ ಬರೋದು, ಥರ್ಸ್ಡೇ ಬರ್ತಿದೆ. ಸೊ ಸಂಡೇ ಬರ್ಡೇ ಪಾರ್ಟಿ ಇಟ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಎಲ್ಲಿ ಏನು ವೆನ್ಯೂ ಆ್ಯಂಡ್ ಎಷ್ಟು ಜನಕ್ಕೆ ಎತ್ತ ಅನ್ನೋದೆಲ್ಲ ಕಮಿಂಗ್ ಬ್ಲಾಗ್ಸಲ್ಲಿ ತಿಳಿಸ್ತೀನಿ. ಈ ವಿಷಯನ ನಿಮಗೆ ಹೇಳಬೇಕಿತ್ತು ಆ್ಯಂಡ್ ಶೇರ್ ಮಾಡಬೇಕಿತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ತುಂಬ ಎಕ್ಸೈಟ್ ಆಗಿದೆ. ಇನ್ನೂ ಏನೂ ಶಾಪಿಂಗ್ ಎಲ್ಲ ನಡೆದಿಲ್ಲ ಬರ್ತಡೇಗೆ. ಮುಂದಿನ ವ್ಲಾಗ್ಸಲ್ಲಿ ನಾನು ಏನು ಹಾಕ್ಕೊತೀನಿ, Veeruಗೆ ಶಾಪಿಂಗ್ ಆಗಿರ್ಬೋದು, ಸುನಿಗೆ ಈ ಸತಿ ಇಬ್ರಿಗೂ ಚೆನ್ನಾಗಿ ಮ್ಯಾಚಿಂಗ್ ಮಾಡಬೇಕು, ಆ ಥರದ್ದೆಲ್ಲ ಪ್ಲ್ಯಾನ್ ಇದೆ. ಸೊ ನೋಡ್ತಾ ಇರಿ ವ್ಲಾಗ್, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಒಂದು ಪೀಕ್ ಬರ್ಡೇ ಪಾರ್ಟಿ ಸೀರೀಸೇ ನಡೆಯುತ್ತೆ. ಸೊ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಆಯಿತಾ? ಆ್ಯಂಡ್ ಹೀಗೆ ಬಂದಿತ್ತಿದು. ಸ್ವಲ್ಪ ಫಿಟ್ ಮಾಡೋಕೆ ಸ್ವಲ್ಪ ಕನ್ಫ್ಯೂಸ್ ಅನ್ನಿಸ್ತು, ಬಟ್ ಆಮೇಲೆ ಗೊತ್ತಾಯಿತು. ಫುಲ್ ಅದರೆಲ್ಲ ಮ್ಯಾನ್ಯುವಲ್ ಎಲ್ಲ ಕೊಟ್ಟಿರ್ತಾರೆ, ನೋಡಿಕೊಂಡು ಕ್ವಿಕ್ಕಾಗಿ ಅಸೆಂಬಲ್ ಮಾಡ್ಬೋದು. ಸೊ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ತುಂಬ ದೊಡ್ಡ ವೀಡಿಯೋನೇ ಆಗೋಯ್ತು ನೋಡಿ, ಇಪ್ಪತ್ತೈದು ನಿಮಿಷ ಆಗೋಯ್ತು. ನಾನು ಎಷ್ಟೊಂದು ಮಾತಾಡಿದೆ ನಿಮ್ಮ ಜೊತೆ, ಒಂಥರ ಖುಷಿ ಆಗ್ತಾಯಿದೆ. ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ, ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆಲಿ. ಬರಲ್ಲ, bye, lots of love and thanks for watching. ಇಷ್ಟು ಹೊತ್ತು ನನ್ನ ವ್ಲಾಗ್ನ ನೋಡಿರೋದಕ್ಕೆ. ಆ್ಯಂಡ್ ಇವಾಗಲೇ ಹೇಳ್ತಾ ಇದ್ದೀನಿ, ಯಾರು ವೀರುಗೋಸ್ಕರ ನಾನು ಕೊಟ್ಟಿರೋ ಹಿಂಟ್ಗೆ ಕಮೆಂಟ್ ಮಾಡಿದ್ದೀರಾ ಅವರೆಲ್ಲರಿಗೂ heartly thank you so much. ಹೀಗೆ ವ್ಲಾಗ್ನ ನೋಡ್ತಾ ಇರಿ ಆ್ಯಂಡ್ ಪ್ರೀ ವೀರುಗೆ ಇದೇ ರೀತಿ ಪ್ರೀತಿ ತೋರಿಸ್ತಾ ಇರಿ ಅಷ್ಟೇ. Thank you, thank you so much. ಬಲ್ಲ, ಬಾಯ್, ಲಾಟ್ಸ್ ಆಫ್ ಲವ್.